Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಅರವತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ರೂಮ್ ತುಂಬ ಚೆನ್ನಾಗಿದೆ ಸಿದ್ದು, ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Thank you so much. ಅವನ ಕೆನ್ನೆಗೆ ಕಿಸ್ಕೊಟ್ಟು ಅಪ್ಪಿಕೊಂಡಳು ಸಾಕ್ಷಿ. ಸೊ ಈ ಹೊಸ ರೂಮಿನಲ್ಲಿ ಇದು ನಮಗೆ ಫಸ್ಟ್ ನೈಟ್ ಅನ್ನ ಮಾತು ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಅವನ ಕಡೆ ಮುಗುಳ್ನಗೆಯಿಂದ ನೋಡಿದಳು ಸಾಕ್ಷಿ. ನಗುವನ್ನು ಸುರಿಸುತ್ತಿರುವ ಆಕೆಯ ತುಟಿಗಳ ಮೇಲೆ ಅವನ ತುಟಿಗಳನ್ನು ಒತ್ತಿ let sleep ಎನ್ನುತ್ತಾ ಆಕೆಯನ್ನು ಎತ್ತುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿ ಆಕೆಯ ಪಕ್ಕದಲ್ಲಿ ವಾಲಿಬಿಟ್ಟನು ಸಿದ್ಧಾರ್ಥ್. ಅವನ ಅಪ್ಪುಗೆಯಲ್ಲಿ ಬೆಚ್ಚಗೆ ಒದಗಿ ಹಾಯಾಗಿ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ಮರುದಿನ ಸಂಡೇ ಆಗಿದ್ದರಿಂದ ಆಫೀಸ್ ವರ್ಕ್, ಟೆನ್ಷನ್ಸ್ ಎಲ್ಲವನ್ನೂ ಪಕ್ಕಕ್ಕೆ ಇಟ್ಟು ಮನೆಯಲ್ಲೇ ಇದ್ದು ಸಾಕ್ಷಿಯ ಜೊತೆ ಮನೆಯವರ ಜೊತೆ ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡಿದನು ಸಿದ್ಧಾರ್ಥ್. ಮತ್ತೊಂದು ಕಡೆ ದಿವ್ಯಾರವರು ಎಂಗೇಜ್ಮೆಂಟ್ ಕೆಲಸಗಳಲ್ಲಿ ಬ್ಯುಸಿಯಾಗೋಗಿದ್ದಾರೆ. ಬೆಳಕಾಗುತ್ತಿದ್ದಂತೆ ಎಚ್ಚೆತ್ತ ಸಾಕ್ಷಿ ಕಣ್ಣುಗಳು ತೆರೆದು ಸಿದ್ಧಾರ್ಥ್ ಕಡೆ ನೋಡಿದಳು. ಚಿಕ್ಕ ಮಗುವಿನಂತೆ ಪ್ರಶಾಂತವಾಗಿ ನಿದ್ದೆ ಮಾಡುತ್ತಿರುವವನನ್ನು ಪ್ರೀತಿಯಿಂದ ನೋಡುತ್ತಾ, ಎಷ್ಟು ಕ್ಯೂಟಾಗಿ ಇದ್ದೀಯ ಸಿದ್ದು, ಮುದ್ದು ಬರ್ತಿದ್ದೀಯಾ ಎಂದು ಅವನ ತುಟಿಗಳ ಮೇಲೆ ಸಣ್ಣಗೆ ಕಿಸ್ಕೊಟ್ಟು ಕೆನ್ನೆಯ ಮೇಲೆ ಆಕೆಯ ಕೈಯಿಂದ ಸ್ಮೂತಾಗಿ ಸವರುತ್ತಿದ್ದರೆ ಗುಡ್ ಮಾರ್ನಿಂಗ್ ಎನ್ನುತ್ತಾ ಕಣ್ಣುಗಳು ತೆರೆದನು ಸಿದ್ಧಾರ್ಥ್. ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು ಎದ್ದೇಳಿದ್ರಾ ಎಂದು ಕೇಳಿದಳು ಸಾಕ್ಷಿ. ಹಾ, ನೀನು ನನ್ನ ಮುಖದ ಮೇಲೆ ರಂಗೋಲಿ ಬಿಡಿಸುತ್ತಿದ್ದರೆ ಎದ್ದೇಳದೆ ಹೇಗೆ ಇರ್ತೀನಿ ಎನ್ನುತ್ತಾ ವಿಷ್ಣುಮೂರ್ತಿ ಪೋಸಿನಲ್ಲಿ ಮಲಗಿಕೊಂಡು ಆಕೆ ಕಡೆ ನಗುತ್ತಾ ನೋಡುತ್ತಿದ್ದಾನೆ. ಸಾಕ್ಷಿ ಏನೂ ಮಾತನಾಡದೆ ಸೈಲೆಂಟಾಗಿ ನೋಡುತ್ತಿದ್ದರೆ ಅಷ್ಟೊಂದು ಮುದ್ದು ಬರ್ತಿದ್ದೀನಾ ಎಂದು ನಗುತ್ತಾ ಕಣ್ಣು ಒಡೆದನು ಸಿದ್ಧಾರ್ಥ್. ಸಾಕ್ಷಿ ನಾಚಿಕೆ ಪಡುತ್ತಾ ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡರೆ ಆಕೆಯ ಸುತ್ತಲೂ ಕೈ ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡು, ಏನು ಮೇಡಮ್ನವರೇ, ಇವತ್ತು ಬೇಗ ನಿದ್ದೆ ಎದ್ದಿದ್ದೀರಾ? ಕನಸಿನೊಳಕ್ಕೆ ಬಂದು ತುಂಟಾಟ ಮಾಡಿದ್ನಾ ಎಂದು ಹಾಸ್ಯದಿಂದ ಹೇಳುತ್ತಿದ್ದರೆ ನಗುತ್ತಾ ಅವನ ಕಡೆ ತಿರುಗಿ, ಹೌದು ಯಜಮಾನ್ರೇ, ಕನಸಿನಲ್ಲಿಯೂ ಮನೆಯಲ್ಲಿಯೂ ಯಾವಾಗಲೂ ತುಂಟಾಟ ಮಾಡ್ತಾನೇ ಇರ್ತೀರಾ, ತುಂಟಗಂಡ ನೀವು ಎಂದಳು ಅವನ ಕೆನ್ನೆಗಳನ್ನು ಹಿಡಿದು ಎಳೆಯುತ್ತಾ. ಸಿದ್ಧಾರ್ಥ್ ಮುಗುಳ್ನಗುತ್ತಾ ಆಕೆಯನ್ನು ಅಪ್ಪಿಕೊಂಡನು. ಸ್ವಲ್ಪ ಸಮಯದ ನಂತರ ಎದ್ದು ಇಬ್ಬರೂ ಒಟ್ಟಾಗಿ ವಾಕಿಂಗ್ಗೆ ಹೋದರು. ತಲೆ ಸ್ನಾನ ಮಾಡಿ ಲೆಹಂಗಾ ಹಾಕಿಕೊಂಡು ರೆಡಿಯಾಗುತ್ತಿದ್ದಾಳೆ ದಿವ್ಯಾ. ಬ್ಲೌಸ್ಗೆ ಬ್ಯಾಕ್ ಹುಕ್ಸ್ ಇದ್ದಿದ್ದರಿಂದ ಹಾಕಿಕೊಳ್ಳುವುದಕ್ಕೆ ಆಗದೆ ಓಣಿಯನ್ನು ಭುಜದ ಸುತ್ತಲೂ ಒಚ್ಚಿಕೊಂಡು ಬಾಗಿಲಿಂದ ಹೊರಗಡೆಗೆ ಬಗ್ಗಿ ನೋಡುತ್ತಾ ಹೂಗಳ ಬುಟ್ಟಿಯೊಂದಿಗೆ ಕಲ್ಪನಾ ಮೇಲಕ್ಕೆ ಬರುವುದು ಗಮನಿಸಿ, ಮಾಮ್ ಒಂದು ಬಾರಿ ಒಳಗಡೆಗೆ ಬಾ, ಅರ್ಜೆಂಟ್ ಎಂದು ಕರೆದಳು. ಹಾ ಬರ್ತಿದ್ದೀನಿ ಎಂದು ಕಲ್ಪನಾ ಹೇಳಿದ್ದರಿಂದ ಬಾಗಿಲನ್ನು ಹತ್ತಿರಕ್ಕೆ ಹಾಕಿ ಒಳಗಡೆಗೆ ಹೋಗಿ ಕಲ್ಪನಾಗೋಸ್ಕರ ನೋಡುತ್ತಿದ್ದಾಳೆ ದಿವ್ಯಾ. ಕಲ್ಪನಾ, ಹೂಗಳು ತಗೊಂಡ್ಬಾ.
ಮೇಲೆಯಿಂದ ಕಾವೇರಿಯವರು ಕೂಗಿದ್ದರಿಂದ ಬರ್ತಿದ್ದೀನಿ ಅತ್ತಿಗೆ ಎನ್ನುತ್ತಾ ಮೇಲೆಯಿಂದ ಕೆಳಗಡೆಗೆ ಬರುತ್ತಿರುವ ವಿಕ್ರಮ್ನನ್ನು ನೋಡಿ, ವಿಕ್ರಮ್, ದಿವ್ಯ ಏನಕ್ಕೋ ಕರೆದಳು, ಏನು ಅಂತ ಸ್ವಲ್ಪ ನೋಡು ಎಂದು ಹೇಳಿ ಕಲ್ಪನಾ ಆತುರಾತುರವಾಗಿ ಮೇಲಕ್ಕೆ ಹೋದರೆ ದಿವ್ಯಾ ರೂಮಿನ ಹತ್ತಿರಕ್ಕೆ ಹೋದ ವಿಕ್ರಮ್ ಡೋರ್ ಓಪನ್ ಮಾಡುವಷ್ಟರಲ್ಲಿ ಆ ಕಡೆ ತಿರುಗಿಕೊಂಡಿರುವ ದಿವ್ಯಾ, ಎಷ್ಟೊತ್ತು ಕಾಯಬೇಕು ಮಾಮ್, ಉಕ್ಸಾಕಿಕೊಳ್ಳುವುದಕ್ಕೆ ಆಗುತ್ತಿಲ್ಲ, ಬೇಗ ಹಾಕು ಎನ್ನುತ್ತಾ ಭುಜದ ಸುತ್ತಲೂ ಮುಚ್ಚಿಕೊಂಡಿರುವ ಓಣಿಯನ್ನು ತೆಗೆದರೆ ಎರಡು ಇಂಚು ಇನ್ನರ್ ಸ್ಟ್ರಿಪ್ ಮಾತ್ರ ಬಿಟ್ಟು ಕತ್ತಿನಿಂದ ಸೊಂಟದವರೆಗೆ ಎಕ್ಸ್ಪೋಸ್ ಆಗುತ್ತಿದ್ದರಿಂದ ತಡವರಿಸಿ ನೋಟ ತಿರುಗಿಸಿಕೊಂಡನು ವಿಕ್ರಮ್. ಉಕ್ಸ್ ಹಾಕು ಅಂದರೆ ಏನು ಮಾಡುತ್ತಿದ್ದೀಯಾ ಮಾಮ್ ಎಂದು ದಿವ್ಯಾ ಹೇಳುತ್ತಿದ್ದರೆ, ದಿವ್ಯಾ ಅತ್ತೆ ಸ್ವಲ್ಪ ಬ್ಯುಸಿಯಾಗಿ ಇದ್ದಾರೆ ಎಂದ ವಿಕ್ರಮ್ ಧ್ವನಿಗೆ ತಕ್ಷಣ ಹಿಂದಕ್ಕೆ ತಿರುಗಿ ನೋಡಿದಳು. ಅತ್ತೆ ಮಮ್ಮಿ ಇಬ್ಬರೂ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ, ಉಕ್ಸ್ ನಾನು ಹಾಕಲಾ ಎಂದು ಕೇಳಿದನು ನಿಧಾನವಾಗಿ. ಸರಿ ಬಾವ ಎಂದು ತಲೆಯಾಡಿಸಿ ದಿವ್ಯಾ ಆ ಕಡೆ ತಿರುಗಿಕೊಂಡು ನಾಚಿಕೆ ಮುಜುಗರದಿಂದ ತಲೆ ಬಗ್ಗಿಸಿಕೊಂಡಿದ್ದಾಳೆ. ಆಕೆಯ ಕಡೆ ನಿಧಾನವಾಗಿ ಹೆಜ್ಜೆಗಳು ಹಾಕಿದ ವಿಕ್ರಮ್ ತನ್ನ ಉದ್ವೇಗವನ್ನು ಕಂಟ್ರೋಲ್ ಮಾಡಿಕೊಂಡು ನಿಧಾನವಾಗಿ ಉಕ್ಸ್ ಹಾಕುತ್ತಿದ್ದರೆ ಅವನ ಬೆರಳುಗಳ ಸ್ಪರ್ಶಕ್ಕೆ ಆಕೆಯ ದೇಹ ಸಣ್ಣಗೆ ನಡುಗಿತು. ಎಲ್ಲ ಉಕ್ಸನ್ನು ಹಾಕಿ ಬ್ಲೌಸ್ ದಾರಗಳನ್ನು ಕಟ್ಟಿ, ಡನ್ ದಿವ್ಯಾ, ಇನ್ನೇನಾದರೂ ಹೆಲ್ಪ್ ಮಾಡಬೇಕಾ ಎಂದು ಕೇಳಿದನು ಸೈಡ್ನಿಂದ ಆಕೆಯ ಕಡೆ ನೋಡುತ್ತಾ. ಇನ್ನೇನೂ ಇಲ್ಲ ಬಾವಾ ಎಂದು ದಿವ್ಯಾ ಸಣ್ಣಗೆ ತಲೆಯಾಡಿಸಿದ್ದರಿಂದ ಸರಿ, ಏನಾದರೂ ಹೆಲ್ಪ್ ಬೇಕಾದರೆ ಕಾಲ್ ಮೀ ಎಂದು ಹೇಳಿ ವಿಕ್ರಮ್ ಹೋಗುತ್ತಿದ್ದರೆ ಹಿಂದಕ್ಕೆ ತಿರುಗಿ ನೋಡಿ ಸಣ್ಣಗೆ ಮುಗುಳ್ನಕ್ಕಳು. ರೆಡಿಯಾಗಿ ಫೋನ್ ನೋಡುತ್ತಾ ಬೆಡ್ ಮೇಲೆ ಕುಳಿತುಕೊಂಡಿದ್ದಾನೆ ಸಿದ್ಧಾರ್ಥ್. ಹಲೋ ಶ್ರೀಮತಿಯವರೇ, ರೆಡಿನಾ? ಮಿರರ್ ಮುಂದೆ ನಿಂತುಕೊಂಡು ರೆಡಿಯಾಗುತ್ತಿರುವ ಸಾಕ್ಷಿ ಕಡೆ ನೋಡುತ್ತಾ ಕೇಳಿದನು ಸಿದ್ಧಾರ್ಥ್. ಹಾ ಸಿದ್ದು, ಇನ್ನೇನು ಮುಗೀತು ಎಂದು ಫೈವ್ ಮಿನಿಟ್ಸ್ನಲ್ಲಿ ರೆಡಿಯಾಗಿ ಹೇಗೆ ಕಾಣುತ್ತಿದ್ದೇನೆ ಎಂದು ಕೇಳಿದಳು ಸಿದ್ಧಾರ್ಥ್ ಮುಂದೆ ನಿಂತುಕೊಂಡು. ಲ್ಯಾವೆಂಡರ್ ಕಲರ್ ಡಿಸೈನರ್ ಸೀರೆ with silver stone border and silver designer ಬ್ಲೌಸ್ನಲ್ಲಿ simple ಮೇಕಪ್ನೊಂದಿಗೆ simple and stylish ಆಗಿ ಮಿಂಚುತ್ತಿರುವ ಆಕೆಯನ್ನು ಮೈಮರೆತಂತೆ ನೋಡುತ್ತಾ ಆಕೆಯ ಹತ್ತಿರಕ್ಕೆ ಹೆಜ್ಜೆ ಹಾಕಿದನು. Super Sakshi, looking so pretty. ಆಕೆಯ ಕೆನ್ನೆಗೆ ಮುತ್ತಿಟ್ಟು ಭುಜದ ಸುತ್ತಲೂ ಕೈ ಹಾಕಿ ಹೊರಗಡೆಗೆ ಕರೆದುಕೊಂಡು ಹೋದನು. ಅವರಿಬ್ಬರನ್ನು ಮುಗುಳ್ನಗೆಯಿಂದ ನೋಡುತ್ತಾ ಹುಷಾರಾಗಿ ಹೋಗಿ ಬನ್ನಿ ಎಂದಳು ಸುಧಾ. ಸರಿ ಚಿಕ್ಕಮ್ಮ, ಬಾಯ್ ಎಂದು ಸೋಫಾದಲ್ಲಿ ಕುಳಿತುಕೊಂಡು ತಮ್ಮ ಕಡೆಯೇ ನೋಡುತ್ತಿರುವ ಸುಮಿತ್ರಾ ಕಡೆ ನೋಡಿ ಸಾಕ್ಷಿಯನ್ನು ಕರೆದುಕೊಂಡು ಕಾರಿನಲ್ಲಿ ಹೊರಟು ಹೋದನು ಸಿದ್ಧಾರ್ಥ್. ಎಲ್ಲಿಗೆ ಹೋಗ್ತಿದ್ದಾರಂತೆ ಎಂದು ಕೇಳಿದಳು ಸುಮಿತ್ರಾ ಪಕ್ಕದಲ್ಲಿರುವ ಸುಧಾಳನ್ನು. ಸಿದ್ದು ಫ್ರೆಂಡ್ ದಿವ್ಯಾ ಎಂಗೇಜ್ಮೆಂಟ್ ಅಕ್ಕ ಇವತ್ತು ಎಂದು ಹೇಳಿದ ತಕ್ಷಣ ಆಶ್ಚರ್ಯದಿಂದ ನೋಡಿ, ಹೌದಾ, ಯಾರ ಜೊತೆ ಎಂದು ಕೇಳಿದಳು ಸುಮಿತ್ರಾ. ಆಕೆಯ ಭಾವನ ಜೊತೆನೇ ಅಂತೆ ಅಕ್ಕ, ಆ ಹುಡುಗ ನಮ್ಮ ಸಾಕ್ಷಿಗೆ ಒಳ್ಳೆ ಫ್ರೆಂಡ್ ಸಹ ಎನ್ನುತ್ತಾ ಕಿಚನ್ನೊಳಕ್ಕೆ ಹೋದಳು ಸುಧಾ.
ದಿವ್ಯಾ ಮದುವೆ ಮಾಡಿಕೊಳ್ಳುತ್ತಿದ್ದಾಳಾ? ಆಕೆಯ ಎಂಗೇಜ್ಮೆಂಟ್ಗೆ ಇವರಿಬ್ಬರು ಹ್ಯಾಪಿಯಾಗಿ ಹೋಗುತ್ತಿದ್ದಾರಾ? ಅಂದರೆ ಎಲ್ಲವನ್ನೂ ಮರೆತು ಎಲ್ಲರೂ ಒಂದಾಗ್ಬಿಟ್ರಾ? ತುಂಬ ಆಶ್ಚರ್ಯ ಅನ್ನಿಸಿತು ಸುಮಿತ್ರಾಗೆ. ರೆಡಿಯಾಗಿ ಹಾಲ್ನಲ್ಲಿ ಕುಳಿತುಕೊಂಡು ತನ್ನ ಫ್ರೆಂಡ್ಸ್ ಜೊತೆ ಮಾತನಾಡುತ್ತಿದ್ದಾನೆ ವಿಕ್ರಮ್. ಕಲ್ಪನಾ, ದಿವ್ಯಾಳನ್ನು ಕರೆದುಕೊಂಡು ಬಾ ಎಂದು ಕಾವೇರಿಯವರು ಹೇಳಿದ್ದರಿಂದ ಸರಿ ಅತ್ತಿಗೆ ಎನ್ನುತ್ತಾ ದಿವ್ಯಾ ರೂಮಿನೊಳಕ್ಕೆ ಹೋದಳು ಕಲ್ಪನಾ. ಇವರ ಮಾತುಗಳು ವಿಕ್ರಮ್ ಕಿವಿಗೆ ಬಿದ್ದು ಫ್ರೆಂಡ್ಸ್ ಜೊತೆ ಮಾತನಾಡುತ್ತಲೇ ಒಂದು ಕಣ್ಣು ದಿವ್ಯಾ ರೂಮಿನ ಕಡೆ ನೋಡುತ್ತಾ ಆಕೆಯ ಬರುವಿಕೆಗಾಗಿ ತುಂಬ ಎಕ್ಸೈಟಿಂಗ್ ಆಗಿ ಎದುರು ನೋಡುತ್ತಿದ್ದಾನೆ ವಿಕ್ರಮ್. ಅವನ ನಿರೀಕ್ಷೆಗೆ ಮುಕ್ತಾಯ ಹೇಳುತ್ತಾ ಕಲ್ಪನಾ ಜೊತೆ ಹೊರಗೆ ಬಂದ ದಿವ್ಯಾಳನ್ನು ರೆಪ್ಪೆ ಆಡಿಸದೆ ನೋಡುತ್ತಾ ಇದ್ದು ಬಿಟ್ಟನು ವಿಕ್ರಮ್. ಆಕೆಗೆ ಮ್ಯಾಚಿಂಗ್ ಪೀಚ್ ಕಲರ್ ಸೂಟ್ನಲ್ಲಿ ಹ್ಯಾಂಡ್ಸಮ್ ಆಗಿ ಕಾಣುತ್ತಿರುವ ವಿಕ್ರಮ್ ಕಡೆ ಅಡ್ಮೈರಿಂಗ್ ಆಗಿ ನೋಡುತ್ತಿದ್ದಾಳೆ ದಿವ್ಯಾ. ಇಬ್ಬರು ಒಬ್ಬರ ನೋಟದಲ್ಲಿ ಮತ್ತೊಬ್ಬರು ಬಂದಿಯಾದರು. ಪೀಚ್ ಕಲರ್ ಲೆಹೆಂಗಾದಲ್ಲಿ ಡೈಮಂಡ್ ಜ್ಯುವೆಲರಿ ಹಾಕಿಕೊಂಡು ನಾಚಿಕೆಯಿಂದ ಕೆಂಪೇರಿದ ಕೆನ್ನೆಗಳೊಂದಿಗೆ ತುಟಿಗಳ ಮೇಲೆ ಕ್ಯೂಟ್ ಸ್ಮೈಲಿನೊಂದಿಗೆ ಮುಗ್ಧ ಮನೋಹರವಾಗಿ ಮಿಂಚುತ್ತಿರುವ ದಿವ್ಯಾ ಕಡೆ ಮೈಮರೆತು ಅಪರೂಪವಾಗಿ ನೋಡುತ್ತಿದ್ದ ವಿಕ್ರಮ್ ಕಾವೇರಿಯವರ ಕೂಗಿಗೆ ಈ ಲೋಕದೊಳಕ್ಕೆ ಬಂದನು. ಹೋಗೋಣ ನಡಿಯಪ್ಪ ಎಂದಿದ್ದರಿಂದ ಎದ್ದು ದಿವ್ಯಾ ಪಕ್ಕದಲ್ಲಿ ನಡೆಯುತ್ತಾ ಹೊರಗಡೆಗೆ ಹೋಗುತ್ತಿದ್ದರೆ ನಿಧಾನವಾಗಿ ತಲೆ ತಿರುಗಿಸಿ ಅವನ ಕಡೆ ನೋಡಿದಳು. ತುಂಬ ಚೆನ್ನಾಗಿದ್ದೀಯಾ ದಿವ್ಯಾ, ಫಿದಾ ಆಗ್ಬಿಟ್ಟೆ ಎಂದು ನಿಧಾನವಾಗಿ ಹೇಳುತ್ತಾ ಅವನ ಎದೆಯ ಮೇಲೆ ಕೈ ಹಾಕಿಕೊಂಡರೆ ಬ್ಲಷ್ ಆಗುತ್ತಾ ನೋಟ ತಿರುಗಿಸಿಕೊಂಡಳು ದಿವ್ಯಾ. ಇಬ್ಬರೂ ಜೋಡಿಯಾಗಿ ಫ್ಲವರ್ಸ್ನೊಂದಿಗೆ ಲೈಟ್ಸ್ನೊಂದಿಗೆ ಬ್ಯೂಟಿಫುಲ್ ಆಗಿ ಅಲಂಕರಿಸಿರುವ ಸ್ಟೇಜ್ ಮೇಲಕ್ಕೆ ಹೆಜ್ಜೆ ಇಟ್ಟರು. ಸ್ವಲ್ಪ ಸಮಯಕ್ಕೆ ಸಿದ್ಧಾರ್ಥ್ರವರು ಬಂದರೆ, ಸಿದ್ದು ಎಷ್ಟು ದಿನಕ್ಕೆ ಕಾಣಿಸುತ್ತಿದ್ದೀಯಾ ಎಂದು ನಗುತ್ತಾ ಎದುರು ಹೋದಳು ಕಲ್ಪನಾ. ಚೆನ್ನಾಗಿದ್ದೀರಾ ಆಂಟಿ? ಚೆನ್ನಾಗಿದ್ದೀನಿ ಸಿದ್ದು ಎನ್ನುತ್ತಾ ಸಾಕ್ಷಿ ಕಡೆ ನೋಡಿ, ಏನಮ್ಮ ಚೆನ್ನಾಗಿದ್ದೀಯಾ ಎಂದು ಕೇಳಿದಳು ಸಾಕ್ಷಿಯ ತಲೆಯನ್ನು ಆತ್ಮೀಯತೆಯಿಂದ ಸವರುತ್ತಾ. ಚೆನ್ನಾಗಿದ್ದೀನಿ ಆಂಟಿ ಎಂದು ನಗುತ್ತಾ ಉತ್ತರ ಕೊಟ್ಟಳು ಸಾಕ್ಷಿ. ನಿಮ್ಮಿಬ್ಬರ ಜೋಡಿ ತುಂಬ ಚೆನ್ನಾಗಿದೆ. ಸಮಯಕ್ಕೆ ನೀನು ದೇವರ ಥರ ಬಂದು ದಿವ್ಯಾ ವಿಕ್ರಮ್ನನ್ನು ದೊಡ್ಡ ಆಪತ್ತಿನಿಂದ ಹೊರ ಆಗದೆ ಸಿದ್ದು. ಇವತ್ತು ಎಂಗೇಜ್ಮೆಂಟ್ ಎಷ್ಟು ಚೆನ್ನಾಗಿ ನಡೆಯುತ್ತಿದೆ ಅಂದರೆ ಅದಕ್ಕೆ ಕಾರಣ ನೀನೇ ಎಂದು ಕಲ್ಪನಾ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಅವನ ಕೈಗಳು ಹಿಡಿದುಕೊಂಡು ಹೇಳುತ್ತಿದ್ದರೆ ಏನೂ ಅರ್ಥವಾಗದೆ ಸಿದ್ಧಾರ್ಥ್ ಕಡೆ ನೋಡಿದಳು ಸಾಕ್ಷಿ. ಆಂಟಿ, ಫ್ರೆಂಡ್ ಅಂದ ಮೇಲೆ ಒಬ್ಬರಿಗೆ ಒಬ್ಬರು ಹೆಲ್ಪ್ ಮಾಡಿಕೊಳ್ಳದಿದ್ದರೆ ಹೇಗೆ? ನಡೆದೋಗಿರುವುದರ ಬಗ್ಗೆ ಆಲೋಚನೆ ಮಾಡಿ ದುಃಖ ಪಡಬೇಡಿ, ಇದು ಹ್ಯಾಪಿಯಾಗಿ ಇರಬೇಕಾಗಿರುವ ಸಮಯ ಎಂದನು. ಕಲ್ಪನಾ ಕಣ್ಣೀರನ್ನು ಒರೆಸಿಕೊಂಡು ಸರಿಸಿದ್ದು ಒಳಗಡೆಗೆ ಹೋಗಿ ಎಂದಿದ್ದರಿಂದ ಸಾಕ್ಷಿಯ ಜೊತೆ ಒಳಗಡೆಗೆ ನಡೆದನು ಸಿದ್ಧಾರ್ಥ್.
ಜೋಡಿಯಾಗಿ ಬರುತ್ತಿರುವ ಸಿದ್ಧಾರ್ಥರವರನ್ನು ನೋಡಿ ವಿಕ್ರಮ್ ದಿವ್ಯಾ ತುಟಿಗಳ ಮೇಲೆ ಮುಗುಳ್ನಗೆ ಅರಳಿತು. ಕಂಗ್ರಾಟ್ಸ್ ಕ್ಯೂಟ್ ಕಪಲ್ ಎನ್ನುತ್ತಾ ಸಿದ್ಧಾರ್ಥ್ ಇಬ್ಬರಿಗೂ ಫ್ಲವರ್ಸ್ ಬೊಕೆ ಕೊಟ್ಟರೆ, thank you Siddharth ಎಂದರು ಸಂತೋಷದಿಂದ. ಕಂಗ್ರಾಟ್ಸ್ ವಿಕ್ರಮ್ ಎಂದು ಆತನಿಗೆ ಶೇಕ್ ಹ್ಯಾಂಡ್ ಕೊಟ್ಟು ವಿಶ್ ಮಾಡುತ್ತಿರುವ ಸಾಕ್ಷಿ ಬೇಬಿ ಬಂಪನ್ನು ಗಮನಿಸಿದ ದಿವ್ಯಾ, ಸಾಕ್ಷಿ ಪ್ರೆಗ್ನೆಂಟಾ ಎಂದು ತನ್ನಲ್ಲೇ ತಾನೇ ಅಂದುಕೊಳ್ಳುತ್ತಿರುವಾಗಲೇ, congrats Divya, I am very happy for you ಮನಸ್ಫೂರ್ತಿಯಾಗಿ ನಗುತ್ತಾ ಆಕೆಯನ್ನು ಹಗ್ ಮಾಡಿಕೊಂಡಳು ಸಾಕ್ಷಿ. ಆ ಕ್ರಿಯೆಗೆ ದಿವ್ಯಾ ಒಂದು ಕ್ಷಣ ಆಶ್ಚರ್ಯಪಟ್ಟರು ತಕ್ಷಣ ಎಚ್ಚೆತ್ತು, thank you Sakshi, you too congrats ಎಂದಳು ಸಾಕ್ಷಿಯನ್ನು ಮರಳಿ ಹಗ್ ಮಾಡಿಕೊಳ್ಳುತ್ತಾ. ಅವರಿಬ್ಬರನ್ನು ಆ ರೀತಿ ನೋಡಿ ಹ್ಯಾಪಿಯಾಗಿ ಫೀಲ್ ಆದರು ಸಿದ್ಧಾರ್ಥ್ ವಿಕ್ರಮ್. ಡೈನಮೈಟ್ಸ್ ಎಲ್ಲರೂ ಒಂದೇ ಹತ್ತಿರ ಇದ್ದೀರಾ ಎನ್ನುತ್ತಾ ನಿಧಿಯ ಜೊತೆ ಮೂರ್ತಿಯವರು ಬಂದರೆ ಆತನ ಕಡೆ ನೋಡಿದರು. ಸಿದ್ಧಾರ್ಥ್ ಜೊತೆ ಮರ್ಯಾದೆ ಪೂರ್ವಕವಾಗಿ ಶೇಕ್ ಹ್ಯಾಂಡ್ ಕೊಟ್ಟು ವಿಕ್ರಮ್ರವರಿಗೆ ವಿಶ್ ಮಾಡಿ ಸಿದ್ಧಾರ್ಥ್ ಜೊತೆ ಮಾತುಗಳಲ್ಲಿ ಬಿದ್ದರು ಮೂರ್ತಿಯವರು. ನಿಧಿ ವಿಕ್ರಮ್ರವರಿಗೆ ಫ್ಲವರ್ಸ್ ಬಗ್ಗೆ ಕೊಡುತ್ತಾ, ಕಂಗ್ರಾಟ್ಸ್ ಲವ್ಲಿ ಕಪಲ್, ನಿಮ್ಮ ಮೇಲೆ ನನಗೆ ಮೊದಲೇ ಡೌಟ್ ಬಂದಿತ್ತು ಎಂದು ನಗುತ್ತಾ, anyway I am very happy for you ಎಂದಳು. Thank you so much Nidhi ಎಂದರು ನಗುತ್ತಾ. ಸ್ವಲ್ಪ ಸಮಯದ ನಂತರ ಸುದೀಪ್ ಬಂದು ಸಿದ್ಧಾರ್ಥರವರ ಜೊತೆ ಜಾಯಿನ್ ಆದನು. ಅತಿಥಿಗಳು, ಸ್ನೇಹಿತರು, ಬಿಸ್ನೆಸ್ ಅಫಿಷಿಯಲ್ಸ್ ಎಲ್ಲರೂ ಬಂದ ನಂತರ ನಿಶ್ಚಿತಾರ್ಥ ಕಾರ್ಯಕ್ರಮ ಅಟ್ಟಹಾಸದಿಂದ ಪ್ರಾರಂಭವಾಯಿತು. ಪೂಜೆಯ ನಂತರ ದಿವ್ಯಾ ವಿಕ್ರಮ್ ಇಬ್ಬರು ಪ್ರೀತಿ ತುಂಬಿದ ಕಣ್ಣುಗಳಿಂದ ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾ ಸಂತೋಷದಿಂದ ರಿಂಗ್ ಬದಲಾಯಿಸಿಕೊಂಡರೆ ಇಬ್ಬರ ಮೇಲೆ ಹೂಗಳ ಸುರಿಮಳೆ ಅಕ್ಷತೆ ಕಾಳುಗಳಾಗಿ ಸುರಿದವು. ಹೂಮಾಲೆಗಳನ್ನು ಬದಲಾಯಿಸಿಕೊಂಡು ಎಲ್ಲರ ಕರಾಳ ಧ್ವನಿಗಳ ಮಧ್ಯೆ, ಲೈಟ್ಸ್ಗಳ ಮಧ್ಯೆ ಇಬ್ಬರೂ ಒಟ್ಟಾಗಿ ಕೇಕ್ ಕಟಿಂಗ್ ಮಾಡಿದರು. ಎದುರಿಗೆ ಕೈಗಳು ಕಟ್ಟಿಕೊಂಡು ಮಾಸದ ಮುಗುಳ್ನಗೆಯೊಂದಿಗೆ ಅವರಿಬ್ಬರನ್ನು ಹ್ಯಾಪಿಯಾಗಿ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ತನ್ನ ಪ್ರಯತ್ನ ಸಫಲವಾಗಿ ಒಂದಾದ ವಿಕ್ರಮ್ ದಿವ್ಯಳ ಜೋಡಿಯನ್ನು ಅವರ ಜೋಡಿಯನ್ನು ನೋಡಿ ಹ್ಯಾಪಿಯಾಗಿ ನಗುತ್ತಿರುವ ಸಾಕ್ಷಿ ಸಿದ್ಧಾರ್ಥ್ನವರ ಜೋಡಿಯನ್ನು ನೋಡಿ ಸುದೀಪ್ ತುಟಿಗಳ ಮೇಲೆ ನಿಶ್ಚಿಂತೆಯಾದ ಒಂದು ನಗು ಹರಳಿತು. ಇನ್ನು ದೊಡ್ಡವರ ಸಂತೋಷಕ್ಕಾದರೆ ಮಿತಿಯೇ ಇಲ್ಲ. ದಿವ್ಯರವರ ಜೊತೆ ಫೋಟೋ ಹಿಡಿದು ಊಟ ಮಾಡಿ ಎಲ್ಲರಿಗೂ ಬಾಯಿ ಹೇಳಿ ಅವರವರ ಮನೆಗಳಿಗೆ ಅವರು ಹೊರಟು ಹೋದರು ಸಿದ್ಧಾರ್ಥ್ ಸುದೀಪ್ರವರು. ಮನೆಗೆ ತಲುಪಿದ ನಂತರ ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರ ಜೊತೆ ಮಾತನಾಡುತ್ತಾ ಕುಳಿತುಕೊಂಡರೆ, ಜಾಸ್ತಿ ಹೊತ್ತು ಕುಳಿತುಕೊಂಡಿದ್ದರಿಂದ ಬ್ಯಾಕ್ ಪೈನ್ ಜೊತೆ ಸ್ವಲ್ಪ ಆಯಾಸ ಅನ್ನಿಸಿ ರೂಮಿನೊಳಕ್ಕೆ ಹೋದ ತಕ್ಷಣ ಬೆಡ್ ಮೇಲೆ ವಾಲಿಬಿಟ್ಟಳು ಸಾಕ್ಷಿ. ಸ್ವಲ್ಪ ಸಮಯದ ನಂತರ ರೂಮಿನೊಳಕ್ಕೆ ಬಂದ ಸಿದ್ಧಾರ್ಥ್ ಗಾಢ ನಿದ್ರೆಯಲ್ಲಿರುವ ಸಾಕ್ಷಿಯನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡನು. ಸೀರೆ ಬದಲಾಯಿಸಿಕೊಳ್ಳದೆ ಹಾಗೆ ಮಲಗಿಕೊಂಡಿದ್ದಾಳೆ ಏನು, ಅನ್ಕಂಫರ್ಟಬಲ್ ಆಗಿ ಇರುತ್ತೆ ಅಲ್ವಾ ಅಂತ ಅಂದುಕೊಂಡು, ಸಾಕ್ಷಿ ಸೀರೆ ಬದಲಾಯಿಸಿಕೊಂಡು ಮಲ್ಕೋ ಎಂದು ನಿಧಾನವಾಗಿ ಆಕೆಯ ಕೆನ್ನೆಯ ಮೇಲೆ ತಟ್ಟಿ ಎಬ್ಬಿಸಿದರೆ, ನನ್ನಿಂದ ಆಗಲ್ಲ ಸಿದ್ದು, ತುಂಬ ನಿದ್ದೆ ಬರ್ತಿದೆ ಎಂದು ಮತ್ತಾಗಿ ಮಲಗಿಕೊಂಡಳು.
ಸಣ್ಣಗೆ ನಿಟ್ಟುಸಿರು ಬಿಟ್ಟು ಡಸ್ಟ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಆಗಿ ಸಾಕ್ಷಿ ಪಕ್ಕದಲ್ಲಿ ಮಲಗಿಕೊಂಡ ಸಿದ್ದು ಸೀರೆಯಲ್ಲಿ ಮುದ್ದಾಗಿ ಕಾಣಿಸುತ್ತಿರುವ ಸಾಕ್ಷಿಯ ಕಡೆ ಸ್ವಲ್ಪ ಹೊತ್ತು ನೋಡಿ ಮಲಗಿಕೊಳ್ಳಲು ಹೋದವನು ಆಕೆಯನ್ನು ಆ ರೀತಿ ಬಿಡಲಾಗದೆ ಎದ್ದು ಆಕೆಯ ನಿದ್ದೆಗೆ ಡಿಸ್ಟರ್ಬ್ ಆಗದಂತೆ ನಿಧಾನವಾಗಿ ಆಕೆಯ ಸೀರೆಯನ್ನು ಬಿಚ್ಚಿ ಹೊಟ್ಟೆಯ ಬಳಿ ಟೈಟಾಗಿ ಇರುವ ಸ್ಕರ್ಟನ್ನು ಸ್ವಲ್ಪ ಲೂಸ್ ಮಾಡಿ ಬೆಡ್ಶೀಟ್ ಹೊದಿಸಿ ಮಲಗಿಕೊಂಡನು. ನಿದ್ದೆಯಲ್ಲಿಯೇ ಅವನ ಮೇಲೆ ಕೈಯನ್ನು ಹಾಕಿ ಹತ್ತಿರಕ್ಕೆ ಜರುಗಿ ಮಲಗಿಕೊಂಡ ಸಾಕ್ಷಿಯನ್ನು ಅಪರೂಪವಾಗಿ ನೋಡುತ್ತಾ, ನನ್ನ ಸಣ್ಣ ಕುಂಭಕರ್ಣಿ ಎಂದು ನಗುತ್ತಾ ಆಕೆಯ ಹಣೆಯ ಮೇಲೆ ತುಟಿಗಳನ್ನು ಒತ್ತಿ ಕಣ್ಣು ಮುಚ್ಚಿಕೊಂಡನು ಸಿದ್ಧಾರ್ಥ್. ಫಂಕ್ಷನ್ ಮುಗಿದು ನೆಂಟರಿಷ್ಟರೆಲ್ಲ ಹೊರಟು ಹೋದ ನಂತರ ದೊಡ್ಡವರೆಲ್ಲ ಮಾತನಾಡಿಕೊಳ್ಳುತ್ತಾ ಒಳಗಡೆಗೆ ಮುಂದೆ ನಡೆಯುತ್ತಿದ್ದರೆ ಪಕ್ಕದಲ್ಲೇ ನಡೆಯುತ್ತಿರುವ ದಿವ್ಯಾ ಕೈಯನ್ನು ಹಿಡಿದುಕೊಂಡು ನಡೆಯುತ್ತಿರುವ ವಿಕ್ರಮ್ ಕಡೆ ಮುಗುಳ್ನಗೆಯಿಂದ ನೋಡಿದಳು ದಿವ್ಯಾ. ಅಮ್ಮ ದಿವ್ಯಾ, ವಿಕ್ರಮ್ ಎನ್ನುತ್ತಾ ಕಾವೇರಿಯವರು ಹಿಂದಕ್ಕೆ ತಿರುಗುವಷ್ಟರಲ್ಲಿ ಪಟ್ಟಂತ ಕೈಬಿಟ್ಟನು ವಿಕ್ರಮ್. ಬಟ್ಟೆ ಬದಲಾಯಿಸಿಕೊಂಡು ಬೇಗ ಮಲಗಿಕೊಳ್ಳಿ, ಈಗಾಗಲೇ ತುಂಬ ಲೇಟಾಗಿದೆ ಎಂದು ಕಾವೇರಿಯವರು ಹೇಳಿದ್ದರಿಂದ ಸರಿಯತ್ತೆ ಎಂದು ತಲೆಯಾಡಿಸಿದಳು ದಿವ್ಯಾ. ಎಲ್ಲರೂ ಅವರವರ ರೂಮುಗಳಿಗೆ ಹೊರಟು ಹೋದರು. ಗುಡ್ ನೈಟ್ ಬಾವಾ ಎನ್ನುತ್ತಾ ದಿವ್ಯಾ ಆಕೆಯ ರೂಮಿನೊಳಕ್ಕೆ ಹೋದರೆ ವಿಕ್ರಮ್ ತನ್ನ ರೂಮಿನೊಳಕ್ಕೆ ಹೋಗುತ್ತಿದ್ದವನು ಏನೋ ನೆನಪಿಗೆ ಬಂದು ದಿವ್ಯಾ ರೂಮಿನ ಕಡೆ ಹೆಜ್ಜೆಗಳು ಹಾಕಿದನು. ಛೆ, ಈ ಹುಕ್ಸ್ ತೆಗೆಯುವುದಕ್ಕೆ ಆಗ್ತಿಲ್ಲ, ಭಾವನ ಹೆಲ್ಪ್ ತೆಗೆದುಕೊಂಡರೂ ಸರಿ ಹೋಗ್ತಿತ್ತು ಅಂತ ಅಂದುಕೊಳ್ಳುತ್ತಾ ಬ್ಲೌಸ್ ತೆಗೆಯುವುದಕ್ಕೆ ಅವಸ್ಥೆ ಪಡುತ್ತಿದ್ದರೆ ಅಷ್ಟೊಂದು ಕಷ್ಟಪಡುವ ಬದಲು ನನ್ನನ್ನು ಕರೆಯಬಹುದಲ್ವಾ ಎನ್ನುತ್ತಾ ಒಳಗಡೆಗೆ ಬಂದ ವಿಕ್ರಮ್ನನ್ನು ನೋಡಿ ತಡವರಿಸಿ ತನ್ನ ಕೈಗಳನ್ನು ಮುಂದಕ್ಕೆ ತೆಗೆದುಕೊಂಡು ಸೈಲೆಂಟಾಗಿ ಮಿರರ್ನೊಳಗಿಂದ ನೋಡುತ್ತಿದ್ದಾಳೆ ದಿವ್ಯಾ. ನಿಧಾನವಾಗಿ ಆಕೆಯ ಹಿಂದಕ್ಕೆ ಬಂದು ಮಿರರ್ನಲ್ಲಿ ಕಾಣುತ್ತಿರುವ ಆಕೆಯ ರೂಪವನ್ನು ನೋಡುತ್ತಾ ಬ್ಲೌಸ್ ಉಕ್ಸುಗಳನ್ನು ತೆಗೆದುಬಿಟ್ಟ ವಿಕ್ರಮ್ ನೋಟ ಆಕೆಯ ಸೊಂಟದ ಮೇಲೆ ನಿಂತಿತು. ಬಿಳಿ ಬಣ್ಣದೊಂದಿಗೆ ತೆಳ್ಳಗೆ ಬಾಗಿದ ಆಕೆಯ ಸೊಂಟ ಅವನನ್ನು ಟೆಂಪ್ಟ್ ಮಾಡುತ್ತಿದ್ದರೆ ಉಸಿರುಗಟ್ಟಿಸುವ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ನಿಧಾನವಾಗಿ ಅವನ ಕೈಯನ್ನು ಆಕೆಯ ಬೆನ್ನಿನ ಮೇಲಿಂದ ಸೊಂಟದತ್ತ ತೆಗೆದುಕೊಂಡು ಹೋಗುತ್ತಿದ್ದರೆ ಇದ್ದಕ್ಕಿದ್ದಂತೆ ದಿವ್ಯಾಳ ಹೃದಯ ಬಡಿತದ ವೇಗ ಹೆಚ್ಚಾಯಿತು. ಆಕೆಯ ಸೊಂಟವನ್ನು ಮೃದುವಾಗಿ ಒತ್ತುತ್ತಾ ಹೊಟ್ಟೆಯ ಮೇಲೆ ಕೈಯನ್ನು ಹಾಕಿ ಹಿಂದಕ್ಕೆ ಎಳೆದುಕೊಂಡರೆ ಅವನಿಗೆ ಅಂಟಿಕೊಂಡು ಬಿಟ್ಟಳು ದಿವ್ಯಾ. ಭಾರವಾಗಿ ಉಸಿರು ತೆಗೆದುಕೊಳ್ಳುತ್ತಾ ಮುಜುಗರದಿಂದ ಕಣ್ಣುಗಳು ಮುಚ್ಚಿಕೊಂಡ ದಿವ್ಯಾ ಕಡೆ ನೋಡುತ್ತಾ ಆಕೆಯ ಬೆನ್ನಿನ ಮೇಲೆ ಅವನ ತುಟಿಗಳನ್ನು ಒತ್ತಿದರೆ ತನ್ಮಯದಿಂದ ಬಿಗಿಯಾಗಿ ಕಣ್ಣುಗಳು ಮುಚ್ಚಿಕೊಂಡಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.